ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ Shivaraj from Shivaraj K Tech. Friends, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಏನು ತಿಳಿಸ್ಕೊಡ್ತೀನಪ್ಪ ಅಂತಂತಂದರೆ, ಪ್ಯಾನ್ ಕಾರ್ಡ್ಗೆ ಅರ್ಜಿಯನ್ನು ಯಾವ ಥರ ಸಲ್ಲಿಸಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೆಳಗಡೆ ಕಾಣ್ತಿರ್ತಕ್ಕಂಥ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತೀನಿ. ಬನ್ನಿ, ಈ ವಿಡಿಯೋನ ಶುರು ಮಾಡೋಣಂತೆ. ಸ್ನೇಹಿತರೆ, ನೀವು ಪ್ಯಾನ್ ಕಾರ್ಡನ್ನು ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ನಿಮ್ಮ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಮತ್ತು ಫೋಟೋ ಬೇಕಾಗುತ್ತೆ, ಸಿಗ್ನೇಚರ್ ಬೇಕಾಗುತ್ತೆ. ಇದು ಮ್ಯಾನ್ಯಲ್ ಆಗಿ ನೀವು ಅರ್ಜಿಯನ್ನು ಹಾಕಬೇಕಾದ್ರೆ. ಮತ್ತು ಇ ಕೆ ವೈ ಸಿ ಮೂಲಕ ನೀವು ಅರ್ಜಿಯನ್ನು ಹಾಕಬೇಕಾದ್ರೆ ಆಧಾರ್ ಕಾರ್ಡ್ ಒಂದಿದ್ದರೆ ಸಾಕು, ಮತ್ತು ಆಧಾರ್ ಕಾರ್ಡ್ಗೆ ಲಿಂಕ್ ಇರ್ತಕ್ಕಂಥ ಫೋನ್ ನಂಬರ್ ಇದ್ದರೆ ಸಾಕು, ನೀವು ನೇರವಾಗಿ ಪ್ಯಾನ್ ಕಾರ್ಡಿಗೆ ಅರ್ಜಿಯನ್ನು ಹಾಕ್ಬೋದು. ಇವತ್ತು ನಾನು ನಿಮಗೆ ಇ ಕೆ ವೈ ಸಿ ಮೂಲಕ ಪ್ಯಾನ್ ಕಾರ್ಡನ್ನು ಅರ್ಜಿ ಯಾವ ಥರ ಹಾಕಬೇಕು ಎಂಬುದನ್ನು ನಾನು ನಿಮಗೆ ತಿಳಿಸಿಕೊಡ್ತಾ ಹೋಗ್ತೀನಿ. ಅದು ಡಿಜಿಟಲ್ ಸೇವಾ ಪೋರ್ಟಲ್ ಅಂದರೆ ಸಿ ಎಸ್ ಸಿ ಮೂಲಕ ಡಿಜಿಟಲ್ ಸೇವಾ ಪೋರ್ಟಲ್ನಲ್ಲಿ ಮತ್ತು N S D L portal ಮೂಲಕ ಯಾವ ಥರ ನೀವು ಸಲ್ಲಿಸಬೇಕು ಎಂಬುದನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಜೊತೆಗೆ ಮತ್ತು ನೀವು ಅಫಿಷಿಯಲ್ ಅವ್ರದ್ದು ಲಿಂಕ್ ಇರುತ್ತಲ್ಲ, ಅದ್ರ ಮೂಲಕ ನೀವು ಇದೇ ರೀತಿಯಾಗಿ ನೇರವಾಗಿ ಸಲ್ಲಿಸ್ಬೋದು. ನಾನು ಸಿ ಎಸ್ ಸಿಯಲ್ಲಿ ಇರ್ತಕ್ಕಂಥ ಡಿಜಿಟಲ್ ಸೇವಾ ಪೋರ್ಟಲ್ ಮೂಲಕ ನಾನು ಅರ್ಜಿಯನ್ನು ಸಲ್ಲಿಸ್ತೀನಿ. ಸ್ನೇಹಿತರೆ, ಬನ್ನಿ ಈ ವಿಡಿಯೋನ ಶುರು ಮಾಡೋಣಂತೆ, ಮತ್ತು ಕಂಪ್ಯೂಟರ್ ಸ್ಕ್ರೀನ್ಗೆ ಹೋಗೋಣ ಬನ್ನಿ.
ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು, ಈಗ ಡೆಸ್ಕ್ಟಾಪ್ಗೆ ಬಂದ್ವಿ. ಈಗ ನೀವು ಕ್ರೋಮ್ ಅಪ್ಲಿಕೇಶನನ್ನು ಓಪನ್ ಮಾಡಬೇಕಾಗುತ್ತೆ. ಅಲ್ಲಿ ನಾನು ಡಿಜಿಟಲ್ ಸೇವಾ ಪೋರ್ಟಲನ್ನು ಅಪ್ಲಿಕೇಶನ್ ಓಪನ್ ಮಾಡ್ತೀನಿ. ಸರ್ವಿಸಲ್ಲಿ ಹೋಗಿ ನಾನು ಎನ್ ಎಸ್ ಡಿ ಎಲ್ ಅಂತ ಸರ್ಚ್ ಮಾಡ್ತೀನಿ. ಈ ಥರ ಆಪ್ಷನ್ ಬರುತ್ತೆ. ಇಲ್ಲಿ ನೀವು ಕ್ಲಿಕ್ here ಅಂತ ಹೇಳಿದ್ರೆ ಅದ್ರ ಮೇಲೆ ಕ್ಲಿಕ್ಕನ್ನು ಮಾಡಬೇಕಾಗುತ್ತೆ. ಇಲ್ಲಿ ಲಾಗಿನ್ ಟು ಡಿಜಿಟಲ್ ಸೇವಾ ಅಂತಂತ ಹೇಳಿದೆಯಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ಕನ್ನು ಮಾಡಬೇಕಾಗುತ್ತೆ ಆಗಬೇಕಾಗುತ್ತೆ. ಇದು ಸಿ ಎಸ್ ಸಿಯಲ್ಲಿ ಎನ್ ಎಸ್ ಡಿ ಎಲ್ಲಿ ಬಂದಂಥ ಒಂದು ಹೊಸ ಸಿಸ್ಟಮ್ ಆಗಿರುತ್ತೆ ಸ್ನೇಹಿತರೆ. ಇಲ್ಲಿ ನೀವು ಡ್ಯಾಶ್ಬೋರ್ಡ್ ಹೋಗಬೇಕಾಗುತ್ತೆ. ಇಲ್ಲಿ ನೀವು ಅಪ್ಲಿಕೇಶನ್ ಮೇಲೆ ಹೋಗಬೇಕಾಗುತ್ತೆ. ಇಲ್ಲಿ ನೀವು E K Y C process ಮೇಲೆ ಮಾಡಬೇಕಾಗುತ್ತೆ. ಯಾಕಪ್ಪ ಅಂತ ನಾನು ಆಲ್ರೆಡಿ ಹೇಳಿದ್ದೆ ನಿಮಗೆ, ಈ C E K Y C process ಮೇಲೆ ನಾನು ಮಾಡ್ತಾ ಇದ್ದೀನಿ ಅಂತಂತೇಳಿ. ಸೊ ಹೀಗಾಗಿ ಇ ಕೆ ವೈ ಸಿ ಮೇಲೆ ಕ್ಲಿಕ್ಕನ್ನು ಮಾಡಬೇಕಾಗುತ್ತೆ. ಇಲ್ಲಿ ಇಂಡಿವಿಜುವಲ್ ಹಾಕಬೇಕಾಗುತ್ತೆ, ಮತ್ತು ಇಲ್ಲಿ ಹೆಸರನ್ನು ಹಾಕಬೇಕಾಗುತ್ತೆ, ಮತ್ತು ನಿಮ್ಮ ಇಲ್ಲಿ ಡೇಟ್ ಆಫ್ ಬರ್ತನ್ನು ಹಾಕಬೇಕಾಗುತ್ತೆ, ಫೋನ್ ನಂಬರ್ ಹಾಕಬೇಕಾಗುತ್ತೆ, ಮತ್ತು ಇಲ್ಲಿ ನಿಮ್ಮ ಜಿಮೇಲನ್ನು ಎಂಟ್ರಿಯನ್ನು ಮಾಡಬೇಕಾಗುತ್ತೆ. ಈ ರೀತಿಯಾಗಿ ಡೀಟೇಲ್ಸನ್ನು ನೀವೆಲ್ಲ ಹಾಕೋಬೇಕಾಗತ್ತೆ. ಮತ್ತು ಇದು ಏನಪ್ಪ ಅಂತಂತಂದರೆ, ಹೊಸ ಎನ್ ಎಸ್ ಡಿ ಎಲ್ಲನ್ನ ಸಿ ಎಸ್ ಸಿಯಲ್ಲಿ ಹೊಸ N D S N S D ಎಲ್ಲಲ್ಲಿ ಇದನ್ನು ಬಿಟ್ಟಿರ್ತಾರೆ ಸ್ನೇಹಿತರೆ. ಸಬ್ಮಿಟ್ ಮೇಲೆ ಕ್ಲಿಕ್ಕನ್ನು ಮಾಡಬೇಕಾಗುತ್ತೆ. ಅದಾದ ನಂತರ ಓಕೆ ಅಂತಂತೇಳಿ ಅನ್ಬೇಕಾಗುತ್ತೆ. ಅದಾದ ನಂತರ ಅಗ್ರಿ ಮೇಲೆ ಕ್ಲಿಕ್ಕನ್ನು ಮಾಡಬೇಕಾಗುತ್ತೆ. ಸಿ ಎಸ್ ಸಿಯಲ್ಲಿ ಇರ್ತಕ್ಕಂಥ ಎನ್ ಎಸ್ ಡಿ ಎಲ್ ಪೋರ್ಟಲ್ಲಿಗೆ ರಿಜಿಸ್ಟ್ರೇಷನ್ ನಂಬರ್ ಇರುತ್ತೆ ಸ್ನೇಹಿತರೆ. ಆ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ, ಆ ನಂಬರನ್ನು ಹಾಕಬೇಕಾಗುತ್ತೆ. ಸಬ್ಮಿಟ್ ಒ ಟಿ ಪಿ ಮೇಲೆ ಕ್ಲಿಕ್ಕನ್ನು ಮಾಡಬೇಕಾಗುತ್ತೆ. ಅದಾದ ನಂತರ ಒಂದು ಒ ಟಿ ಪಿ ಬರುತ್ತೆ ನಿಮ್ಮ ರಿಜಿಸ್ಟ್ರೇಟೆಡ್ ಫೋನ್ ನಂಬರ್ಗೆ. ಇದು ವಿ ಎಲ್ ಇಗಳಿಗೆ ಬರುತ್ತೆ, ಅವರು ಈ ನಂಬರನ್ನು ಹಾಕಬೇಕಾಗತ್ತೆ. ನೀವು ನೇರವಾಗಿ ಹಾಕ್ತಿದ್ರೆ ಅದು ಏನು ಬರಲ್ಲ ಸ್ನೇಹಿತರೆ. ಸೊ ಹಿಂಗಾಗಿ ಅದು ಆ ಒ ಟಿ ಪಿ ಹಾಕಿದ ನಂತರ ಈ ರೀತಿ ಬರುತ್ತೆ. ಈ ರೀತಿ ಬಂದ ಮೇಲೆ ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಸಂಖ್ಯೆ ಹಾಕ್ಬೇಕು. ಅಂದರೆ ಕಸ್ಟಮರ್ದು ಯಾರ್ದು ಕಸ್ಟಮರ್ ಅವರ ಆಧಾರ್ ಕಾರ್ಡ್ ಸಂಖ್ಯೆಯನ್ನು ಹಾಕಬೇಕಾಗತ್ತೆ. ಹಾಕಿದ ನಂತರ ಅವ್ರ ಡೀಟೇಲ್ಸ್ ಎಲ್ಲ ಇಲ್ಲಿ ತೋರಿಸುತ್ತೆ ಸ್ನೇಹಿತರೆ. ಅವ್ರ ಹೆಸರು, ಅವ್ರ ಡೀಟೇಲ್ಸ್ ತೋರಿಸುತ್ತೆ. ಇಲ್ಲಿ ಅವ್ರದ್ದು ಟೈಟಲ್ ಹಾಕಬೇಕು, ಇಲ್ಲಿ ಅವ್ರದ್ದು ಲಾಸ್ಟ್ ನೇಮ್ ಹಾಕಬೇಕು, ಮತ್ತು ಅವ್ರದ್ದು ಫಸ್ಟ್ ನೇಮ್ ಹಾಕಬೇಕು, ಜೊತೆಗೆ ಅವ್ರದ್ದು ಮಿಡಲ್ ನೇಮನ್ನು ಹಾಕಬೇಕಾಗತ್ತೆ. ಮತ್ತು ಇಲ್ಲಿ ಕೆಳಗಡೆ ಡೇಟ್ ಆಫ್ ಬರ್ತ್ ಅಂತಂತ ಹೇಳಿದ್ರೆ ಡೇಟ್ ಆಫ್ ಬರ್ತನ್ನು ಹಾಕಬೇಕಾಗತ್ತೆ. ಪಕ್ಕದಲ್ಲೇ ಜೆಂಡರ್ ಇದೆ, ಅಲ್ಲಿ ಮೇಲು ಫಿಮೇಲು ಟ್ರಾನ್ಸ್ಜೆಂಡರ್ ಅಂತಂತೇಳಿದೆ ಅದನ್ನು ಮೂರನ್ನು ಸೆಲೆಕ್ಟ್ ಮಾಡ್ಕೊಂಡು ಟಿಕ್ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ ಅಂತಂತೇಳಿ ನೀವು ಒತ್ತಬೇಕಾಗತ್ತೆ ಸ್ನೇಹಿತರೆ.
ಸರಿ, ಟೈಟಲ್ ಒಂದು ಹಾಕಿದ್ದಿಲ್ಲ, ಟೈಟಲ್ ಈಗ ಹಾಕ್ತೆ. ಸಬ್ಮಿಟ್ ಮೇಲೆ ಕ್ಲಿಕ್ಕನ್ನು ಮಾಡಬೇಕಾಗತ್ತೆ. ಸಬ್ಮಿಟ್ ಮೇಲೆ ಕ್ಲಿಕ್ಕನ್ನು ಮಾಡಿದ ನಂತರ ಮತ್ತು ನೆಕ್ಸ್ಟ್ ಪ್ರೊಸೆಸ್ಸಿಗೆ ಹೋಗುತ್ತೆ. ನೆಕ್ಸ್ಟ್ ಪ್ರೊಸೆಸ್ಸಲ್ಲಿ ನೀವು ಮತ್ತೆ ವೆರಿಫಿಕೇಷನ್ ಮಾಡ್ಕೋ ಕರೆಕ್ಟ್ ಇದೆಯೋ ಇಲ್ಲ ಅಂತಂದು ಕ್ಲಿಕ್ಕನ್ನು ಮಾಡ್ಕೊಂಡು ಇಲ್ಲಿ ಫಾದರ್ ನೇಮಲ್ಲಿ ಫಾದರ್ ನೇಮ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ನೋ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ಇಲ್ಲಿ ಫಾದರ್ ನೇಮನ್ನು ಎಂಟ್ರಿ ಮಾಡಬೇಕಾಗುತ್ತೆ. ನಿಮ್ಮ S S L C marks card ಆಗಿರ್ಬೋದು, ನಿಮ್ಮ ಆಧಾರ್ ಕಾರ್ಡಲ್ಲಿ ಆಗಿರ್ಬೋದು, ಯಾವ ರೀತಿ ನಿಮ್ಮ ಫಾದರ್ ನೇಮ್ ಇರುತ್ತೋ, ಫಸ್ಟ್ ನೇಮು, ಮಿಡಲ್ ನೇಮು ಮತ್ತು ಲಾಸ್ಟ್ ನೇಮ್ ಏನಿರುತ್ತೋ ಆ ರೀತಿಯಾಗಿ ನೀವು ಇಲ್ಲಿ ಎರಡು ಸಾರಿ ಎಂಟ್ರಿಯನ್ನು ಮಾಡಬೇಕಾಗುತ್ತೆ. ಒಂದು ರೀ ಒಂದು ಫಸ್ಟ್ ಎಂಟ್ರಿ ಇರುತ್ತೆ, ಆಮೇಲೆ ರೀ ಎಂಟ್ರಿ ಇರುತ್ತೆ. ಅಲ್ಲಿ ನೀವು ಕರೆಕ್ಟಾಗಿ ಎಂಟ್ರಿಯನ್ನು ಮಾಡಬೇಕಾಗುತ್ತೆ. ಎಂಟ್ರಿಯನ್ನು ಮಾಡಿದ ನಂತರ ನಿಮಗೆ ಕೆಳಗಡೆ ನೆಕ್ಸ್ಟ್ ಅನ್ನೋ ಆಪ್ಷನ್ ಕಾಣುತ್ತೆ, ಅದ್ರ ಮೇಲೆ ನೀವು ಕ್ಲಿಕ್ಕನ್ನು ಮಾಡಬೇಕಾಗುತ್ತೆ. ಅದಾದ ನಂತರ ಇಲ್ಲಿ ಆ ಸ್ಯಾಲ್ರಿ ಯಾವ ಥರ ನಿಮಗೆ ಸ್ಯಾಲ್ರಿ ಬರುತ್ತೆ ಅಂತ ಕೇಳ್ತಾರೆ. ಇಲ್ಲಿ ನಾನು ನೋ ಸ್ಯಾಲ್ರಿ ಅಂತ ಕ್ಲಿಕ್ ಮಾಡಿ ನೆಕ್ಸ್ಟ್ ಅಂತ ಹೊಡಿತೀನಿ. ಅದಾದ ನಂತರ ರೆಸಿಡೆನ್ಷಿಯಲ್ ಕೇಳುತ್ತೆ. ರೆಸಿಡೆನ್ಷಿಯಲ್ಲಿ ಆಧಾರ್ ಕಾರ್ಡ್ ಇರೋದೇ ಫೆಚ್ ಆಗುತ್ತೆ ಸ್ನೇಹಿತರೆ. ಸೊ ಹಿಂಗಾಗಿ ಮತ್ತೆ ಕಂಟಿನ್ಯೂ ಮೇಲೆ ಕ್ಲಿಕ್ ಮನ್ನ ಮಾಡ್ತೀನಿ. ಇಲ್ಲಿ ನೀವು ನಿಮ್ಮ ಕಂಟ್ರಿಯನ್ನು ಮತ್ತು ನಿಮ್ಮ ಕ ಸ್ಟೇಟನ್ನು ಸೆಲೆಕ್ಟ್ ಮಾಡ್ಕೊಂಡು ನಿಮ್ಮ ಡಿಸ್ಟಿಕನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಡೀಟೇಲ್ಸ್ ಬರುತ್ತೆ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡು ಫೈನಲ್ ಸಬ್ಮಿಷನಲ್ಲಿ ವಿಲೇಜ್ ಅಂದರೆ ಪ್ಲೇಸ್ ಹಾಕಿಬಿಟ್ರಪ್ಪ ಅಂದರೆ ಸಬ್ಮಿಟ್ ಮೇಲೆ ಕ್ಲಿಕ್ಕನ್ನು ಮಾಡಿದರೆ ಈ ರೀತಿ ಕೆ ವೈ ಸಿ ಅಥೆಂಟಿಕೇಷನ್ ಬರುತ್ತೆ. ಈ ಕೆ ವೈ ಸಿ ಅಥೆಂಟಿಕೇಷನ್ ಮೇಲೆ ಕ್ಲಿಕ್ಕನ್ನು ಮಾಡಿದರೆ ಕಸ್ಟಮರ್ ರಿಜಿಸ್ಟ್ರೇಟೆಡ್ ಆಧಾರ್ ನಂಬರ್ಗೆ ಒಂದು ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿ ನಂಬರನ್ನು ನೀವು ಇಲ್ಲಿ ಎಂಟ್ರಿಯನ್ನು ಮಾಡಬೇಕಾಗತ್ತೆ. ಎಂಟ್ರಿಯನ್ನು ಮಾಡಿದ ತಕ್ಷಣ ಇದಾಗುತ್ತೆ ಸ್ನೇಹಿತರೆ. ಇದು ಯಾರಿಗಾದರೂ ವಿಡಿಯೋ ಸ್ಪೀಡ್ ಅಂತ ಅನಿಸಿದರೆ ನೀವು ಸ್ಪೀಡ್ ಸ್ಲೋ ಇದೆಯಲ್ಲ, ಅಂದರೆ ಸ್ಪೀಡಪ್ ಅಂತಂತೇಳಿ ಇರುತ್ತೆ ನೋಡಿ, ಆ ಆಪ್ಷನಲ್ಲಿ ನೀವು ಕಡಿಮೆ ಸ್ಪೀಡನ್ನು ಇಟ್ಕೊಂಡು ನೀವು ನೋಡಬೇಕಾಗುತ್ತೆ. ಅಂದರೆ ಸಬ್ಮಿಟ್ ಮೇಲೆ ಕ್ಲಿಕ್ಕನ್ನು ಮಾಡಿದ ನಂತರ ಮತ್ತೆ ಇನ್ನೊಂದು ಅಥೆಂಟಿಕೇಷನ್ ಇರುತ್ತೆ. ಅದರ ಅಥೆಂಟಿಕೇಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಟಿಕ್ ಮೇಲೆ ಟಿಕ್ ಮಾಡಿ ಇಲ್ಲಿ ಆಧಾರ್ ಕಾರ್ಡ್ ನಂಬರನ್ನು ಎಂಟ್ರಿ ಮಾಡಿ. ಆಧಾರ್ ಕಾರ್ಡ್ ನಂಬರ್ ಎಂಟ್ರಿಯನ್ನು ಮಾಡಿದರೆ ಅದು ನೇರವಾಗಿ ಆ ಆಧಾರ್ ಕಾರ್ಡ್ ರಿಜಿಸ್ಟ್ರೇಟೆಡ್ ಫೋನ್ ನಂಬರ್ಗೆ ಇನ್ನೊಂದು ಒ ಟಿ ಪಿಯನ್ನು ಹೋಗುತ್ತೆ. ಎರಡು O T P verification ಆಗುತ್ತೆ. ಅಲ್ಲಿ ನೀವು ಆಧಾರ್ ನಂಬರನ್ನು ಎಂಟ್ರಿಯನ್ನು ಮಾಡಿದ ನಂತರ ಅಲ್ಲಿ ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿಯನ್ನು ಇಲ್ಲಿ ಎಂಟ್ರಿ ಮಾಡಿದ ತಕ್ಷಣ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ಸಬ್ಮಿಟ್ ಬಟನ್ ಮೇಲೆ ನೀವು ಸಬ್ಮಿಟ್ ಅಂತಂತೇಳಿ ಕೊಡಬೇಕಾಗತ್ತೆ ಸ್ನೇಹಿತರೆ. ಸಬ್ಮಿಟ್ ಅಂತ ಕೊಟ್ಟರೆ ಈ ಥರ ಸ್ವಲ್ಪ ಲೋಡ್ ಆಗುತ್ತೆ. ಲೋಡ್ ಆದ ನಂತರ ನೀವು ನೋಡ್ತಾ ಇರ್ಬೋದು, ಸಿ ಎಸ್ ಸಿಯಲ್ಲಿ C C S C through ಹಾಕಿದರೆ ಇದು ಡೈರೆಕ್ಟಾಗಿ ಪೇಮೆಂಟ್ ಆಪ್ಷನ್ಗೆ ಹೋಗುತ್ತೆ. ಇಲ್ಲಿ ಪೇಮೆಂಟನ್ನು ಮಾಡಬೇಕಾಗುತ್ತೆ. ಮತ್ತು ನೀವು ಯಾವ್ದಾದ್ರು ಹೊರಗಡೆ ಅಪ್ ಅಪ್ಲಿಕೇಶನ್ ಹಾಕ್ತಾಯಿದ್ರೆ ಅಲ್ಲಿ ಕ್ಯೂ ಆರ್ ಕೋಡ್ ಬರುತ್ತೆ, ಅಂದರೆ ಯು ಪಿ ಐದು ಕ್ಯೂ ಆರ್ ಕೋಡ್ ಬರುತ್ತೆ, ಮತ್ತು ಯು ಪಿ ಐ ಡಿಯನ್ನು ಎಂಟ್ರಿ ಮಾಡೋದು ಬರುತ್ತೆ. ಅವೆರಡರಲ್ಲಿ ಒಂದನ್ನು ಅಪ್ಲೈ ಮಾಡಿಬಿಟ್ಟು ನೀವು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿಬಿಟ್ರೆ, ಅಂದರೆ ಪೇ ಮಾಡಿಬಿಟ್ರೆ ಮುಗಿದೋಯ್ತು. ನಿಮ್ಮ pan card ಅಪ್ಲಿಕೇಶನ್ಗೆ ಅರ್ಜಿಯನ್ನು ನೀವು ಸಲ್ಲಿಸಿದಾಗುತ್ತೆ. ಇಲ್ಲಿ ನಾನು ಸಿ ಎಸ್ ಸಿ ಮೂಲಕ ದುಡ್ಡನ್ನು ಕಟ್ತಾಯಿದ್ದೀನಿ. ಸೊ ಹೀಗಾಗಿ ನೀವು ನೋಡ್ತಾ ಇರ್ಬೋದು, ಇದು ಸಿ ಎಸ್ ಸಿ ಮೂಲಕ ನಾನು ದುಡ್ಡು ದುಡ್ಡು ಕಟ್ತಾ ಇರೋದು. ಮತ್ತೆ ಹೇಳ್ತೀನಿ, ಈ ವಿಡಿಯೋ ನಿಮಗೆ ಏನಾದರೂ ಸ್ಪೀಡ್ ಅಂತ ಅನಿಸಿದರೆ ಸ್ಪೀಡನ್ನು ಕಡಿಮೆ ಇಟ್ಕೊಂಡು ಈ ವಿಡಿಯೋನ ನೋಡಿ ಅಂತಂತೇಳಿ ನಾನು ನಿಮಗೆ ಸಜೆಸ್ಟನ್ನು ಮಾಡ್ತೀನಿ. ಸೊ ಹೀಗಾಗಿ ಈ ವಿಡಿಯೋ ನಿಮಗೆ ಹೆಂಗೆ ಅನಿಸ್ತು ಅನ್ನೋದ್ರ ಬಗ್ಗೆ ನನಗೆ ಕಮೆಂಟನ್ನು ಮಾಡಿ. ಜೊತೆಗೆ ಮುಂದಿನ ಯಾವ ಥರ ನಾನು ವಿಡಿಯೋ ಮಾಡಬೇಕು ಎಂಬುದ್ರ ಬಗ್ಗೆ ನನಗೆ ಹೇಳ್ಕೊಡಿ. ಈಗ ನೀವು ನೋಡ್ತಾ ಇರೋದು ಡಿಸ್ಪ್ಲೇಲಿ your application is successfully completed ಅಂತಂತಂತ ಹೇಳಿದೆ. ಸೊ ಹೀಗಾಗಿ ಈ ರೀತಿಯಾಗಿ ನೀವು ಅಪ್ಲಿಕೇಶನ್ ಹಾಕೋ ಪ್ರೊಸೆಸ್ ಆಗಿರುತ್ತೆ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ರೆಡ್ ಕಲರ್ ಸಬ್ಸ್ಕ್ರೈಬ್ ಮೇಲೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಜೈ ಹಿಂದ್, ವಂದೇ ಮಾತರಂ.